ವಾವ್
ಸವಿಯ ಸೊಲ್ಲ ಕವಿಯ ಗಾನ.
ವಾವ್, ಏನ್ ರೊಮ್ಯಾಂಟಿಕ್ ಅಪ್ಪ ಕುವೆಂಪು ಅವ್ರದ್ದು. ಅವ್ರದ್ದು ಇನ್ನೊಂದು ತುಂಬಾ ರೊಮ್ಯಾಂಟಿಕ್ ರಚನೆ ಇದರಲ್ಲಿ ಇದೆಯಲ್ಲ ಹಾಡು, ಹಂದಕನ ಸಂಚು.
ಜೀವನ ಸಂಜೀವನ ನನ್ನ ಜೀವಕ್ಕೆ ನೀನೇ, ಜೀವನ ಸಂಜೀವನ ಜೀವನ ಸಂಜೀವನ.
ಕವಿ ಚಿತ್ರಗೀತೆಗಳು ಅಂದ ತಕ್ಷಣ ನೆನಪಾಗ್ಲೇಬೇಕಾದ ಒಂದು ಕ್ಲಾಸಿಕ್ ಇದೆ.
ಮೂಡಣ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನೆ ಎರಕಾವ ಹೊಯ್ದ.
ಎಸ್, ಲಹರಿ ಗುಂಗು ಇದು, ಮರಳು ಮಾಡುವಂಥ ರಚನೆಗಳು.
ಇರು ಇರು ಇರು. ಎಂಥ ಮರುಳಯ್ಯ ಇದು, ಎಂಥ ಮರುಳು,
ಮರಳು ಮಾಡುವಂತ ಒಂದು ಸಂಜೆ ಸಿಕ್ಕೇ ಬಿಟ್ರೆ
ಹಾಡು ಹಳೆಯದಾದರೇನು ಭಾವನವನವೀನ. ಅಪರ್ಣ, ನಾನಂತೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಅನ್ಕೊಳ್ಳೋದೇನು, ಪ್ರೆಸ್ ಕ್ಲಬ್ನವರು ಅದನ್ನ ಮಾಡೇ ಬಿಡ್ತಿದ್ದಾರೆ.
ಓ
ಮೇ 11ನೇ ತಾರೀಕು ಶನಿವಾರ ಸಂಜೆ 6 ಗಂಟೆಯಿಂದ ಪ್ರೆಸ್ ಕ್ಲಬ್ನಲ್ಲಿ ಕವಿ ಚಿತ್ರಗೀತೆಗಳು. ಈಗಂತೂ ಅಲ್ಲೆಲ್ಲ ತುಂಬಾ ಗುಲ್ಮೊಹರ್ ಬಂದ್ಬಿಟ್ಟಿದೆ.
ಓ
ರಂಗೋ ರಂಗು, ಸಂಜೆ ತಂಗಾಳಿ, ಅಂಥ ಮರಗಳು, ಪ್ರೆಸ್ ಕ್ಲಬ್ ಆವರಣ, ಇಂಥ ಹಾಡುಗಳು. ವಾವ್, ಯಾರಿಗೆ ಬೇಡ ಈ ವಸಂತ ಸಿಂಗಾರ. ನಾವೆಲ್ಲ ಅಲ್ಲಿರ್ತೀವಿ, ನೀವು ಬರಬೇಕು, ಕಿವಿಯಾಗಬೇಕು, ನಮ್ಮನ್ನು ಹರಸ್ಬೇಕು ಅಂತ ನಮ್ಮ ಆಸೆ. ಪ್ಲೀಸ್ ಬನ್ನಿ.
ಖಂಡಿತ ಬನ್ನಿ.